मैं।
मैं Rekha Guptha ईश्वर की शपथ लेती हूँ कि मैं विधि द्वारा।
ಮಹತ್ವದ ಬೆಳವಣಿಗೆಯಲ್ಲಿ ಬಿಜೆಪಿ ಹೈಕಮಾಂಡ್ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕಿ ಹಾಗೂ ಶಾಲಿಮಾರ್ ಬಾಗ್ ಕ್ಷೇತ್ರದ ಶಾಸಕರಾದ Rekha Guptha ಅವರನ್ನ ದೆಹಲಿಯ ಮುಖ್ಯಮಂತ್ರಿಯನ್ನಾಗಿ ಮಾಡಿದೆ. ಇದರೊಂದಿಗೆ ರಾಷ್ಟ್ರ ರಾಜಧಾನಿ ದೆಹಲಿಗೆ ನಾಲ್ಕನೇ ಸಲ ಮಹಿಳಾ ಮುಖ್ಯಮಂತ್ರಿ ಸಿಕ್ಕ ಹಾಗಾಗಿದೆ. ಮುಖ್ಯಮಂತ್ರಿ ರೇಸ್ನಲ್ಲಿದ್ದ ಘಟಾನುಘಟಿ ನಾಯಕರನ್ನ ಹಿಂದಿಕ್ಕಿ Rekha Guptha ಅವರು ಈಗ ಮುಖ್ಯಮಂತ್ರಿಯಾಗಿದ್ದು ಹೇಗೆ? ಅವರ ಆಯ್ಕೆಯ ಹಿಂದೆ ಮೋದಿ ಹಾಗೆ ಅಮಿತ್ ಶಾ ಯಾವೆಲ್ಲ ರೀತಿಯ ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಇಲ್ಲಿದೆ ನೋಡಿ. ಇಪ್ಪತ್ತೇಳು ವರ್ಷಗಳಾದ್ಮೇಲೆ ಬಿಜೆಪಿ ದೆಹಲಿಯಲ್ಲಿ ಅಧಿಕಾರವನ್ನ ಹಿಡ್ಕೊಂಡಿದೆ. ಸೊ Rekha Guptha ಅವರನ್ನ ಈ ಕೇಂದ್ರಾಡಳಿತ ಪ್ರದೇಶವಾದ ದೆಹಲಿಯ ಮುಖ್ಯಮಂತ್ರಿಯನ್ನಾಗಿ ಮಾಡಿದೆ. ಇದರೊಂದಿಗೆ ಕಾಮ್ ಹಿ ಪೆಹಚಾನ್ ಅಂತೆ ಇದರೊಂದಿಗೆ ಕಾಮ್ ಹಿ ಪೆಹಚಾನ್ ಅಂದ್ರೆ ನನ್ನ ಕೆಲಸವೇ ನನ್ನ ಗುರುತು ಅನ್ನೋ RSS ನಾಯಕಿಗೆ ಬಿಜೆಪಿ ಮಣೆ ಹಾಕಿದೆ. ಮೊದಲ ಸಲ ಶಾಸಕಿಯಾಗಿರೋ Rekha Guptha ಅವರು AAP ಮುಖ್ಯಸ್ಥ Arvind Kejrival ಅವರನ್ನ ಸೋಲಿಸಿದ Parvesh Verma, ದೆಹಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಆಶೀಶ್ ಸೂದ್, ಮಾಜಿ ವಿರೋಧ ಪಕ್ಷದ ನಾಯಕ ವಿಜೇಂದರ್ ಗುಪ್ತಾ, ಸತೀಶ್ ಉಪಾಧ್ಯಾಯ ಹಾಗೆ ಜಿತೇಂದ್ರ ಮಹಾಜನ್ ಸೇರಿದ ಹಾಗೆ ಅನೇಕರನ್ನ ಹಿಂದಿಕ್ಕಿ ಈಗ ಮುಖ್ಯಮಂತ್ರಿ ಹುದ್ದೆಯನ್ನ ತನ್ನದಾಗಿಸಿಕೊಂಡಿದ್ದಾರೆ. ಈ Rekha Guptha ಯಾರು, ಇವರ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ದೆಹಲಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳ ಚುನಾವಣೆಯೊಂದಿಗೆ ರಾಜಕೀಯಕ್ಕೆ ಕಾಲಿಟ್ಟ Rekha Guptha ಅವರು ಮೂರು ಸಲ ಕೌನ್ಸಿಲರ್ ಹಾಗೆ ದಕ್ಷಿಣ ದೆಹಲಿ ಮುನ್ಸಿಪಲ್ ಕಾರ್ಪೊರೇಷನ್ನ ಮಾಜಿ ಮೇಯರ್ ಆಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರನ್ನ AAPಯ ಶೆಲ್ಲಿ ಒಬೆರಾಯ್ ವಿರುದ್ಧ ಎಂಸಿಡಿ ಮೇಯರ್ ಅಭ್ಯರ್ಥಿಯನ್ನಾಗಿ ಬಿಜೆಪಿ ಕಣಕ್ಕಿಳಿಸಿತು. Rekha Guptha ಅವರು ಬಿಜೆಪಿ ಮಹಿಳಾ ಮೋರ್ಚಾದ ರಾಷ್ಟ್ರೀಯ ಉಪಾಧ್ಯಕ್ಷೆಯಾಗಿ ಈಗ ದೆಹಲಿ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ರು. ಗುಪ್ತಾ ದೌಲತ್ ರಾಮ್ ಕಾಲೇಜಿನಿಂದ ಲಾ ಪದವಿಯನ್ನ ಪಡೆದು ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರ ಅವಧಿಯಲ್ಲಿ ಡಿಯುಎಸ್ಯುನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರು. ಎರಡ್ ಸಾವಿರದ ಏಳರಲ್ಲಿ ಮೊದಲು ಉತ್ತರ ಪಿತಂಪುರದಿಂದ ಕೌನ್ಸಿಲರ್ ಆಗಿ ಆಯ್ಕೆಯಾದರು. ಅದಾದ ಮೇಲೆ ಫಸ್ಟ್ ಟೈಮ್ ಶಾಲಿಮಾರ್ ಬಾಗ್ ವಾಯುವ್ಯ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆಲುವು ಸಾಧಿಸುವ ಮೂಲಕ ಈಗ ಮುಖ್ಯಮಂತ್ರಿ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ಇಲ್ಲಿ ಒಂದು ಕುತೂಹಲ ಅದೇನಂದ್ರೆ, ಸಿಎಂ ರೇಸ್ನಲ್ಲಿ ಬಹಳಷ್ಟು ಮಂದಿ ಇದ್ರು, ಬಹಳಷ್ಟು ಅನುಭವಿಗಳು ಕೂಡ ಇದ್ರು. ಅಂಥದ್ರಲ್ಲಿ ಈ ಬಿಜೆಪಿ ಹೈಕಮಾಂಡ್ Rekha Guptha ಅವರನ್ನೇ ಸಿಎಂ ಆಗಿ ಆಯ್ಕೆ ಮಾಡೋದಕ್ಕೆ ಏನ್ ಕಾರಣ ಇರಬಹುದು ಅನ್ನೋದು. ಇಲ್ಲಿ Rekha Guptha ಅವರನ್ನ ದೆಹಲಿ ಮುಖ್ಯಮಂತ್ರಿಯನ್ನಾಗಿ ಮಾಡುವ ಮೂಲಕ ಬಿಜೆಪಿ ಮಹಿಳಾ ಮುಖ್ಯಮಂತ್ರಿಗಳ ಪರಂಪರೆಯನ್ನ ನಿರ್ಮಿಸೋದಕ್ಕೆ ಪ್ರಯತ್ನಿಸ್ತಿದೆ ಅಂತ ಹೇಳಬಹುದು.
ಇದರೊಂದಿಗೆ AAP ಮುಖ್ಯಸ್ಥ Arvind Kejrival ಅವರ ಆಡಳಿತವನ್ನ ಒಂದು ವ್ಯತಿರಿಕ್ತವಾಗಿ ತೋರಿಸುತ್ತೆ. ಯಾಕಂದ್ರೆ ಕಾಂಗ್ರೆಸ್ನ ಶೀಲಾ ದೀಕ್ಷಿತ್ ಅವರ ಹದಿನೈದು ವರ್ಷಗಳ ಆಡಳಿತ ಕೂಡ ಸೇರಿದ ಹಾಗೆ ದೆಹಲಿ ಹಲವಾರು ಮಹಿಳಾ ಮುಖ್ಯಮಂತ್ರಿಗಳನ್ನ ನೋಡಿದೆ. ಇದರೊಂದಿಗೆ ದೆಹಲಿಯ ಇತರ ಮಹಿಳಾ ಮುಖ್ಯಮಂತ್ರಿಗಳು AAPಯ ಅತಿಶಿ ಹಾಗೆ ಬಿಜೆಪಿಯ ಸುಷ್ಮಾ ಸ್ವರಾಜ್ ಅವರಾಗಿದ್ದಾರೆ. ಇನ್ನೂ ಪ್ರಮುಖವಾದ ವಿಷಯ ಅಂತಂದ್ರೆ ಕಲ್ಕಾಜಿಯ ಶಾಸಕಿ ಅತಿಶಿ ಅವರು ಐದು ತಿಂಗಳ ಕಾಲ ಮುಖ್ಯಮಂತ್ರಿ ಹುದ್ದೆಯಲ್ಲಿದ್ರು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಜ್ರಿವಾಲ್ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಮೇಲೆ ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ತರಲಾಯಿತು. ಇದು ರಾಜಕೀಯ ಗಿಮಿಕ್ ಅಂತ ಬಿಜೆಪಿನೇ ಕರೆದಿತ್ತು. ಇನ್ನು ಇದಕ್ಕೂ ಮೊದಲು ಅಕ್ಟೋಬರ್ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಡಿಸೆಂಬರ್ ಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟರ ತನಕ ಸುಷ್ಮಾ ಸ್ವರಾಜ್ ಅವರು ದೆಹಲಿಯ ಮೊದಲ ಮಹಿಳಾ ಮುಖ್ಯಮಂತ್ರಿಯಾಗಿದ್ರು. ಆದರೆ ವಿಧಾನಸಭಾ ಚುನಾವಣೆಗೆ ಸ್ವಲ್ಪ ಮೊದಲು ತಲೆದೋರಿದ ಈರುಳ್ಳಿ ಬೆಲೆ ಏರಿಕೆಯಿಂದ ಚುನಾವಣೆಯಲ್ಲಿ ಸೋತ್ರು. ಇನ್ನೊಂದು ಕಡೆ ದೇಶದ ಇಪ್ಪತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿರೋ ಎನ್ಡಿಎ ಮೈತ್ರಿಕೂಟ ಯಾವುದೇ ರಾಜ್ಯದಲ್ಲೂ ಕೂಡ ಮಹಿಳಾ ಮುಖ್ಯಮಂತ್ರಿಯನ್ನ ಹೊಂದಿರಲಿಲ್ಲ. ಹೀಗಾಗಿ ದೆಹಲಿಯಲ್ಲಿ RSS ಹಿನ್ನೆಲೆಯುಳ್ಳ ಮಹಿಳೆಯನ್ನ ಮುಖ್ಯಮಂತ್ರಿ ಹುದ್ದೆಗೆ ಕರೆತರಲಾಗಿದೆ. ಇದರೊಂದಿಗೆ Rekha Guptha ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಿರೋದು ಚುನಾವಣಾ ರಾಜಕೀಯ ನೀತಿಗಳಲ್ಲಿ ಮಹಿಳೆಯರಿಗೆ ಬಿಜೆಪಿ ನೀಡುವ ಆದ್ಯತೆಗೆ ಅನುಗುಣ ಆಗಿದೆ ಅಂತ ಹೇಳ್ಬೋದು. ಇನ್ನು ಎಪ್ಪತ್ತು ಸದಸ್ಯ ಬಲದ ದೆಹಲಿ ವಿಧಾನಸಭೆಗೆ ನಡೆದ ಎಲೆಕ್ಷನ್ನಲ್ಲಿ ಬಿಜೆಪಿ ಒಂಬತ್ತು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿತು. ಅದರಲ್ಲಿ ನಾಲ್ವರು ಮಹಿಳಾ ಅಭ್ಯರ್ಥಿಗಳು ಗೆದ್ರು. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದರ ವಿಧಾನಸಭಾ ಚುನಾವಣೆಯಲ್ಲಿ ದೆಹಲಿಯಲ್ಲಿ ಪುರುಷರಿಗಿಂತ ಮಹಿಳೆಯರು ಹೆಚ್ಚು ಮತ ಹಾಕಿದ್ರು. ಮಹಿಳಾ ಮತದಾರರು ಶೇಕಡ ಅರವತ್ತು ಪಾಯಿಂಟ್ ಒಂಬತ್ತು ಎರಡರಷ್ಟಿದ್ರೆ ಪುರುಷರು ಅರವತ್ತು ಪಾಯಿಂಟ್ ಎರಡು ಒಂದು ಶೇಕಡಾದಷ್ಟಿದ್ರು. ಇನ್ನೊಂದು ಕಡೆ ಮಹಿಳಾ ಮತದಾರರನ್ನ ಅವಲಂಬಿಸಿದ್ದ AAP ಹೀನಾಯವಾಗಿ ಸೋತ್ರೆ ಬಿಜೆಪಿ ನಿರ್ಣಾಯಕವಾಗಿ ಗೆದ್ದು ನಲವತ್ತೆಂಟು ಸ್ಥಾನಗಳನ್ನ ಪಡ್ಕೊಂಡಿದೆ. ಇದರಿಂದ ಮಹಿಳೆಯರನ್ನ ಮತದಾರರಾಗಿ ಬಳಸಿಕೊಳ್ಳುವತ್ತ ಗಮನಹರಿಸೋ ನಿಟ್ಟಿನಲ್ಲಿ ಬಿಜೆಪಿ ತನ್ನ ದೆಹಲಿ ಚುನಾವಣಾ ಪ್ರಣಾಳಿಕೆಯಲ್ಲಿ ದೊಡ್ಡ ಭರವಸೆಗಳನ್ನೂ ನೀಡಿತ್ತು. ಇನ್ನೊಂದು ಕಡೆ ದೆಹಲಿ ಬಿಜೆಪಿ ನಾಯಕರಾದ ರಮೇಶ್ ಬಿಧುರಿ ಹಾಗೆ Parvesh ವರ್ಮಾರಂತಹ ನಾಯಕರಿಗಿಂತ ಭಿನ್ನವಾಗಿ Rekha Guptha ಯಾವುದೇ ಪ್ರಮುಖ ವಿವಾದಗಳನ್ನ ಕಂಡಿಲ್ಲ. ಇದರೊಂದಿಗೆ ಸಂಸತ್ತಿನ ಚುನಾವಣೆಯಲ್ಲಿ ಸ್ಪರ್ಧಿಸದ ಕಾರಣ ಅವರು ಹೊಸ ಮುಖ ಕೂಡ ಹೌದು. ಹಾಗೆ ದೆಹಲಿ ಇತಿಹಾಸದಲ್ಲಿ ಹೊಸ ಅಧ್ಯಾಯ ಬರೆಯೋದಕ್ಕೆ ಹೊಸ ಮುಖವಾಗಿ ಸೂಕ್ತ ಅಂತ ಪರಿಗಣಿಸಲಾಗಿದೆ. ಆದರೆ Rekha Guptha ಅವರು ರಾಜಕೀಯ ಅನುಭವಿಯೇ ಸರಿ. ಅವರು ಪಕ್ಷದ ಶ್ರೇಣಿಗಳಲ್ಲಿ ಉನ್ನತ ಸ್ಥಾನಗಳನ್ನು ಹೊಂದಿದ್ದಾರೆ. ಮೂರು ದಶಕಗಳಿಗೂ ಹೆಚ್ಚು ಕಾಲ ದೆಹಲಿ ಬಿಜೆಪಿ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ. ಹೀಗಾಗಿ ಅವರನ್ನ ದೆಹಲಿ ಮುಖ್ಯಮಂತ್ರಿಯನ್ನಾಗಿ ನೇಮಿಸುವ ಮೂಲಕ ಬಿಜೆಪಿ ವಿವಾದಾತ್ಮಕವಲ್ಲದ ರಾಜಕಾರಣಿಯನ್ನ ಮಾತ್ರ ಅಲ್ಲ, ಮಹಿಳಾ ನಾಯಕಿ ಹಾಗೆ ಹೊಸ ಮುಖವನ್ನು ಕೂಡ ಇಲ್ಲಿ ಆರಿಸಿಕೊಂಡಿದೆ. ಇನ್ನು ಮಹತ್ವದ ವಿಚಾರ ಏನಂತಂದ್ರೆ, Rekha Guptha ಮುಖ್ಯಮಂತ್ರಿಯಾಗಿ ಆಯ್ಕೆಯಾದ ಮೇಲೆ ಬಿಜೆಪಿ ದೆಹಲಿಯ ಸುಮಾರು ಮೂವತ್ತು ಪರ್ಸೆಂಟ್ ಮತದಾರರನ್ನ ಒಳಗೊಂಡಿರೋ ಹಿಂದುಳಿದ ವರ್ಗಗಳ ಸಮುದಾಯವನ್ನ ಇಲ್ಲಿ ಟಾರ್ಗೆಟ್ ಮಾಡಿದೆ ಅನ್ನೋದು. ಇದರೊಂದಿಗೆ ಒಬಿಸಿಯ ಜಾಟ್, ಗುಜ್ಜರ್, ಯಾದವ ಮತ್ತು ಗುಪ್ತಾರಂತಹ ಪ್ರಮುಖ ಜಾತಿ ಗುಂಪುಗಳನ್ನ ತನ್ನತ್ತ ಸೆಳೆಯೋದು ಕೂಡ ಒಂದು ಭಾಗ.
ಇನ್ನು ಬಹಳ ಮುಖ್ಯವಾಗಿ Rekha Guptha ಅವರು ದೆಹಲಿಯಲ್ಲಿ ಹೆಚ್ಚಾಗಿರೋ ಬನಿಯಾ ಸಮುದಾಯಕ್ಕೆ ಸೇರಿದವರು. AAP ರೀತಿಯಲ್ಲೇ ಬಿಜೆಪಿ ಕೂಡ ದೆಹಲಿ ಮಹಿಳೆಯರಿಗಿಂತ ಮೊದಲು ಮಹಿಳಾ ಕೇಂದ್ರಿತ ಯೋಜನೆಗಳನ್ನು ಅನೌನ್ಸ್ ಮಾಡಿತು. ಅದರಂತೆ AAPಯ ಎರಡ್ ಸಾವಿರದ ನೂರು ರೂಪಾಯಿ ನಗದು ದೇಣಿಗೆಗೆ ಸಮಾನವಾಗಿ ಬಿಜೆಪಿ ಮಹಿಳಾ ಸಮೃದ್ಧಿ ಯೋಜನೆ ಅಡಿ ದೆಹಲಿಯ ಮಹಿಳೆಯರಿಗೆ ಮಾಸಿಕ ಎರಡೂವರೆ ಸಾವಿರ ರೂಪಾಯಿಗಳ ಆರ್ಥಿಕ ಸಹಾಯವನ್ನ ಘೋಷಿಸಿತು. ಉಚಿತ ಬಸ್ ಪ್ರಯಾಣದಂತಹ ಮಹಿಳೆಯರಿಗಾಗಿ ಕೊಡ್ತಾ ಇರೋ ಕಲ್ಯಾಣ ಯೋಜನೆಗಳಿಗೆ ತನ್ನ ಬದ್ಧತೆಯನ್ನ ಪುನರುಚ್ಚರಿಸಿತು. ಆಯುಷ್ಮಾನ್ ಭಾರತ್ ಯೋಜನೆಯಡಿ ದೆಹಲಿಯ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಗರ್ಭಕಂಠ, ಸ್ತನ ಮತ್ತು ಅಂಡಾಶಯದ ಕ್ಯಾನ್ಸರ್ ತಪಾಸಣೆಯೊಂದಿಗೆ ಪ್ರತಿ ಗರ್ಭಿಣಿ ಮಹಿಳೆಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಹಾಗೆ ಆರು ಪೌಷ್ಟಿಕ ಕಿಟ್ಗಳನ್ನು ನೀಡೋದಾಗಿ ಬಿಜೆಪಿ ಭರವಸೆಯನ್ನ ಕೊಟ್ಟಿದೆ. ಇಲ್ಲಿ ಬಿಜೆಪಿ ಮಹಿಳೆಗೆ ಮುಖ್ಯಮಂತ್ರಿ ಪಟ್ಟವನ್ನ ಕೊಡೋ ಮೂಲಕ ಹೊಸ ಪರಂಪರೆಯನ್ನ ಸೃಷ್ಟಿ ಮಾಡೋದಕ್ಕೆ ರೆಡಿಯಾಗಿದೆ. ಐವತ್ತು ವರ್ಷ ವಯಸ್ಸಿನ Rekha Guptha ಅವರು ನಿಷ್ಠಾವಂತ ಕಾರ್ಯಕರ್ತೆ ಕೂಡ ಹೌದು. ಮೊದಲ ಬಾರಿ ಶಾಸಕಿಯಾಗಿ ಆಯ್ಕೆಯಾದ ಮೇಲೆ ಮೊದಲ ಅವಧಿಯಲ್ಲೇ ಅವರಿಗೆ ಮುಖ್ಯಮಂತ್ರಿಯಂತಹ ಜವಾಬ್ದಾರಿ ಹುದ್ದೆ ಸಿಕ್ಕಿದೆ. Rekha Guptha ಹರಿಯಾಣ ಮೂಲದವರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಹರಿಯಾಣದ ಜಿಂದ್ ಜಿಲ್ಲೆಯ ನಂದಗಡ ಅನ್ನೋ ಸಣ್ಣ ಗ್ರಾಮದಲ್ಲಿ ಹುಟ್ಟಿದ್ದು. ರೇಖಾ ಅವರ ತಂದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡಿದ್ದಾರೆ. ರೇಖಾ ಅವರಿಗೆ ಎರಡು ವರ್ಷ ಇದ್ದಾಗ ಅವರ ಕುಟುಂಬ ದೆಹಲಿಗೆ ಸ್ಥಳಾಂತರವಾಗಿದ್ರು. ಸೊ ದೆಹಲಿಯಲ್ಲೇ ತಮ್ಮ ಪ್ರಾಥಮಿಕ ಹಾಗೆ ಉನ್ನತ ಶಿಕ್ಷಣವನ್ನ ಅವರು ಮುಗಿಸಿದ್ದು. ಇನ್ನು Rekha Guptha ಆಯ್ಕೆಯ ಹಿಂದೆ ಮೋದಿ ಹಾಗೆ ಅಮಿತ್ ಶಾ ಲೆಕ್ಕಾಚಾರ ಏನು ಅನ್ನೋದನ್ನ ಒಳಹೊಕ್ಕು ನೋಡಿದ್ರೆ, ಪರ್ವೇಶ್ ಮಾಜಿ ಸಿಎಂ ಸಾಹಿಬ್ ಸಿಂಗ್ ವರ್ಮಾ ಅವರ ಮಗ, ಅವರಿಗೆ ಸಿಎಂ ಪಟ್ಟ ಕೊಟ್ರೆ ಕುಟುಂಬ ರಾಜಕಾರಣದ ಆರೋಪ ಬರ್ತಾ ಇತ್ತು. ಇಪ್ಪತ್ತೇಳು ವರ್ಷದ ನಂತರ ಅಧಿಕಾರಕ್ಕೆ ಬಂದಿರೋದ್ರ ಜೊತೆ ಮೊದಲ ಸಲ ಶಾಸಕರಾಗಿರೋ ಕಾರಣ ಸದ್ಯ ಬಿಜೆಪಿಯಲ್ಲಿ ಯಾವುದೇ ಬಣ ರಾಜಕೀಯ ಇಲ್ಲ. ಈ ಕಾರಣಕ್ಕೆ ಮೊದಲ ಬಾರಿಗೆ ಗೆದ್ದಿರೋ Rekha Guptha ಅವರನ್ನ ಆಯ್ಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಆಗ್ಲೇ ಹೇಳ್ದಾಗೆ ಒಬಿಸಿ ನಾಯಕರನ್ನ ಆಯ್ಕೆ ಮಾಡಿದ್ರೆ ಬಿಜೆಪಿಗೆ ಮಾತ್ರ ಅಲ್ಲ, ಇತರ ರಾಜ್ಯಗಳಲ್ಲೂ ತನ್ನ ಮತದಾರರನ್ನ ಬಲಪಡಿಸೋ ಗುರಿ ಇದರ ಹಿಂದೆ ಇದೆ ಅನ್ನೋದು. ಹೀಗೆ ಒಂದಷ್ಟು ಲೆಕ್ಕಾಚಾರ ಹಾಗೆ ಭವಿಷ್ಯದ ದೃಷ್ಟಿಯಿಂದ ಬಿಜೆಪಿ ಮಹಿಳಾ ಮುಖ್ಯಮಂತ್ರಿಗೆ ಮಣೆ ಹಾಕಿದೆ.
तब के सिवाय जबकि ऐसे मुख्यमंत्री के रूप में अपने कर्तव्यों के सम्यक निर्वहन के लिए ऐसा करना अपेक्षित हो, मैं प्रत्यक्ष या अप्रत्यक्ष रूप से संसूचित या प्रकट नहीं करूंगी।